बस मेरी चल, सीट मेरी चली, सीट ना मिली, सीट ना मिली।
Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ ತಂದೆ ಎನ್ನುವೆ. ದಾದ ಪಂಡ ಎಂಕುಲು ಜಿಯಾನ್ ನಕ್ಲೆಗ್ 5 ವರ್ಷದ ಇಂಜೆಕ್ಷನ್ ಕೊರ್ರಂದು ಲೇತ ಬೈದನೆ. ಬರ್ರ 15 ಗಂಟೆ ಬೈದ ನಾನಲ್ಲ ಇಜ್ಜೆ ತೋಂದ ಮುಕುಲ್ತುಲೆ ಮುಕುಲು ಕಕ್ಕೆ ನೆರ್ಪುನ ಕಕ್ಕೆ ಲೆಪ್ಪುನ ಅಂದ್ಲ ಗೊತ್ತಾವಂದು ಇಜ್ಜಿದಿಲ್ಲ. ಅವು ಬಲೆ ಆತ ಪ್ರಿಯಕ್ಕ ನೆಟ್ಟುನು ಸರಿ ಮಲ್ತೊಂದು ಇಲ್ಲೇರ್ತಲೆ ಮೀನ್ದ ಮೀನ್ದ.
ಪಿಲ್ಲಿ ಗೋಲಿ ಹತ್ತು ಬಸ್ ನಿಮಿ ऐसे करो मेरे को.
ನಿಂಕ್ಲೆನ ಚಿನ್ನಿಮ ಅಂತೊಲಿ ಮೂಲ ಹೀರೋಯಿನ್.
ಅಲ್ಲ ಗುದ್ದ ಚೆನ್ನಾಗಿ.
ಏನಕ್ಕೆ ಬೈದೆನ್ ಜಿಯಾನ್ ನಿಯಾನ್ ನಿಕುಲು? ಓಡಿ ಡ್ರಾಪ್ ಮಾಡ್ರ ಬಾಯ್ಗ ಒರಿಯಾಗ ಬಾಯ್ಗ ಒರಿಯಾಗ ಬಾ ಹಣ್ಣಗೆ ನಿಕ್ಕು ಓಡೆ ಡ್ರಾಪ್ ಮಾಡ್ರ.
ಇರೇ ಗೋಡೆ.
ಇರೇ ಓಡೆ ಪಾಡ್ರ ಡ್ರಾಪ್ ಓಡೆ ಪಾಡ್ನು.
ಓಡೆ ಪಾಡ್ ನೀರಿಗೆ ಡ್ರಾಪ್ ಬಾಯ್ಗ ಓಡೆ.
ಓಡೆ ಅಲ್ಲ ಬೇತೇನೆ ಮೊಕ್ಲೆಗ್ ಒರಿಯ ಕಣ್ಣು ಒರಿಯಾಗ ಉಂದು ಕೆಬಿಕ್ಕ ಕಣ್ಣು ಗೊತ್ತುಜಿ ಇಂಜೆಕ್ಷನ್ ಪಂದ್ ಖಾಲಿ ಡ್ರಾಪ್ ಒಂದು ಗೊತ್ತುಂಡಿತ್ತೆ. ರಡ್ಡ್ ಜನ ಒಟ್ಟಿಗೆ ಪತ್ತೀತು ಕೊರಿಯರ್ನ ಎಡ್ಡೆ ಒಂದು ಒರಿಯನ್ ದುಂಬು ಒರಿಯಾಗ ಪಿರ ಕೊರ್ನ ಗೊತ್ತಾಪುಂಡು. ಪ್ರಿಯಕ್ಕ ಉಂಟೋನಿ ಅಲ್ಪ ರಡ್ಡ್ ಜನ ದೂರ ಉಂಟದು. ಇತ್ತ ಬಾರಿ ಖುಷಿ ಟುಲ್ಲೇರು ತೂಕ ವಿಡಿಯೋ ಮಲ್ಪರ ಚಾನ್ಸ್ ತಿಕ್ಕಂಡ ಮಲ್ಪೇನ್.
मी एरियामध्ये जाऊन
तुमची मुलं नाही आहेत ना? मग काय करायला फोन करा ना.
अरे उचलत नाही कोणी, मग मोबाईलवर नंबर ऐकायचा प्रश्न नाही.
ऐकत नाही सर. नाही, आपण कधी कधी एकटे राहिलो ना तर काम करून लागायचं.
काम करण्याबद्दल नाही, आता फोन उचलत नाही, मग ते मला डबल कॉल
बरोबर आहे की नाही सर?
हे इथं.
अरे टूट जाएगा ना तो बोलना मत.
ಏ ಜ್ಞಾನ.
ಇಂಜೆಕ್ಷನ್ ಕೊರ್ಪರ್ ಬತ್ತ ಪಿಡಲೆ ಇಡಲೆ ಎಂಚಾಂಡ್ ಇಂಜೆಕ್ಷನ್ ಕೊರ್ನೆಪ್ಪು ಈರ್ ಬುಲ್ತಾರೆ ಬೊಕೇರ್ ಬುಲ್ತನು <laughs> ವಾ ಕೈಕ್ ಕೊರ್ನ ಇಂಜೆಕ್ಷನ್ ಇರೇಗೆ ದಾದ ಪಂಡ ಜ್ವರತ ಮಾತ್ರೆ ಕೊರಿಯರು, ಜ್ವರತ ಮಾತ್ರೆ ಕೊರ್ಲೆಂದು ಜ್ವರ ಬರ್ಪುಂಡು. ಅಂಚ ನಾನು ಜ್ವರತ ಮಾತ್ರೆ ಕೊರಡು. ಎಲ್ಲ ಸ್ಕೂಲ್ಗೂ ರಜೆ ಇತ್ತು ಎಡ್ಡೆ ಆಂಡತ ಏನದಿಂದ?
ನೀರು.
ಅಂಚ ಆ ಫ್ರೆಂಡ್ಸ್, ನನ್ನ ಒಂಜಿ ಮಾತ್ರೆ ಕೊರ್ಪಾಯ್ತು ತಿಕ್ಕು ನಿಕ್ಲಿ. ಜಿಯಾನಿಗೆ ಮರ್ದು ಕೊರ್ದು ಯಾನಿತ್ತೆ ಬತ್ತನ ಪಾರ್ಲರ್ಗ್. ದಾಯ ಪಂಡುಂಡತೆ ಎನ್ನೊಂಜಿ ಕೂಜಲ್ ಕಟ್ ಮಲ್ಪಾಗ ಅಂದ್ ಒಂತೆ ಪೊರ್ಲಾಕ ಸ್ಟೈಲ್ ಆಕ ಪಂದ್. ಮೂಲು ವೀಡಿಯೋಡ್ ಪಾತೆರೊಂದಿಜ್ಜಿ. ದಾದ ಪಂಡ ಕೂಜಲ್ ಕಟ್ ಮಲ್ಪುನ ಪಾತೆರ್ಲಕಲ ಇಜ್ಜತೆ, ಐಕ್ಕೋಸ್ಕರ. ಬೊಕ್ಕ ಎನ್ನ ಮಂಡೆಡ್ ಒಂಜಿ ಸಾವಿರತ್ತ ಒಂಜಿ ಕ್ವಶನ್ ಪೂರ ನಡತೊಂದಿತ್ತುಂಡು. ದಾದ ಪಂಡುಂಡತೆ ಎನ್ನೊಟ್ಟುಡು ಏರ್ಲ ಇತ್ತುಂಡ ಇಂಕೊಂತೆ ಕಾನ್ಫಿಡೆನ್ಸ್ ಬರ್ಪುಂಡು. ಯಾನ್ ಒರ್ತಿಯೆ ಪೋದು ಕಟ್ ಮಲ್ಪಂದತೆ ಏತುದ್ದ ಕಟ್ ಮಲ್ಪಾವೊಡು, ಎಂಚ ತೋಜುಂಡು, ಅಂಚ ಪೂರ ಆವೊಂದಿತ್ತುಂಡು ಎಂಕ್. ಉಂದು ಯಾನ್ ಊರು ಪೋರ್ದುಂಬೆ ಕಟ್ ಮಲ್ಪಾವೊಡುಂದು ಪ್ಲ್ಯಾನ್ ಇತ್ತು ಎನ್ನ. ಸ್ಟೆಪ್ ಕಟ್ ಮಲ್ಪಾವೊಡು ಕೂಜಲ್ ಒಂತೆ ಲುಕ್ ಆಂಡಲ ಚೇಂಜ್ ಆಪುಂಡತ್ತ ಅಂದ್. ಜಿಯನ್ನ ಪೊಪ್ಪಲ ಪಂದಿತ್ತೆರ್ ಕೂಜಲ್ ಕಟ್ ಮಲ್ಪಾವುಂದು ಪಂಡ ಯಾನ್ ಕಟ್ ಮಲ್ಪವೇನ್ ಪನ್ನಗ ಮಲ್ಪಾರ ಪಂದಿತ್ತೆರ್, ಒಂತೆ ಕುದ್ಯ ಮಲ್ಪವು ಶೋಕ್ ತೋಜುಂಡು ನಿಕ್ಕ್ ಅಂದ್. ಅಂಚಾದ್ ಊರು ಪೋನಗ ಆದಿತ್ತಿಜಿ. ಐಕ್ಕೋಸ್ಕರ ಯಾನ್ ಇತ್ತೆ ಊರುಡ್ದು ಬತ್ತಿ ಬೊಕ್ಕ ಕೂಜಲ್ ಕಟ್ ಮಲ್ಪಾವೊಂದುಲ್ಲೆ ಮೂಲು. ಎಂಕ್ ದಾದ ಪನ್ನುಂಡತೆ ಏರ್ಲ ಇತ್ತೆರ್ನ ಒಂತೆ ಧೈರ್ಯ ಬರ್ಪುಂಡು. ಉಂದು ಫಸ್ಟ್ ಟೈಮ್ ಯಾನ್ ಏರ್ಲ ಇಜ್ಜಂದೆ ಪಾರ್ಲರ್ ಪೋತುನು. ಅಲ್ಲ ಈ ಪಾರ್ಲರ್ ಪೋತೈತೆ ಎಂಕ್ ಪಂಡ ಯಾನ್ ಈ ಪಾರ್ಲರ್ಗೆ ಏಪಲ ಪೋದು ಐಬ್ರೋ ಆವಡ್ ಕೂಜಲ್ ಆವಡ್ ಕಟ್ ಮಲ್ಪತಿಜಿ. ಅಂಚ ಒಂಚೂರು ಪೋಡಿಗೆ ಇತ್ತುಂಡು ಪಂಡ ಎಂಚ ಆಪುಂಡ ಎಂಚ ಆಪುಂಡ ಎಂಚ ಆಪುಂಡ ಅಂದ್. ಲಾಸ್ಟ್ ತೂಲೆ ನಿಕುಲು ಎಂಕ್ ಎಂಚ ಪಂಡ ಎಂಚ ತೋಜುಂಡು ಎಂಚ ಕಟ್ ಮಲ್ದೆರ್ ಪಂದ್ ಪನ್ಲೆ ನಿಕುಲು. ಬೊಕ್ಕ ಏನ ಪಂಡುಂಡತೆ ಈತ್ ಪೂರ ಕೂಜಲ್ ಕಟ್ ಮಲ್ಪುನಗ ಬಂಜಿ ಸೂಲ ಬರೊಂದಿತ್ತುಂಡ. ದಾದ ಪಂಡ ಯಾನ್ ಅವು ಎಣ್ಣೆ ಉಂದು ಎಣ್ಣೆ ಪೂರ ಎಣ್ಣೆ ಬೆಚ್ಚ ಮಲ್ತ್ ಪೂರ ಪಾಡೊಂದಿತ್ತಿದ್ದು. ಇನಿ ಯಾನ್ ಕಟ್ ಮಲ್ಪೊಂದುಲ್ಲೆ. ಉದ್ದ ಬರ್ರ ಮಸ್ತ್ ಟೈಮ್ ತಾಗುಂಡು. ಅವೇ ಕಟ್ ಮಲ್ಪರ ಒಂಜಿ ಅರ್ಧ ಗಂಟೆದುಲಯಿ ಆಪುಂಡು. ಬೊಕ ಪಾರ್ಲರ್ದಾರ್ಲ ಪನೊಂದಿತ್ತೆರ್ ದಾದ ಪಂಡ ಎನ್ನ ಕೂಜಲ್ ಫುಲ್ ಹಾಳಾತುಂಡು. ಪಂಡ ಇತ್ತ ಕೇರ್ ಮಲ್ತೊಂದಿತ್ತಿಜತೆ ಊರು ಪೋಂಡಲ ಅಂಚೆನೆ ಒಟ್ಟಾರೆ ಬುಡೊಂದಿತ್ತೆ. ಬೊಕ ಊರುಡ್ಲ ಅಂಚೆನೆ ಶ್ಯಾಂಪು ಅವು ಉಂದು ಮಲ್ಪರ ಪೋವೊಂದಿತ್ತಿಜಿ, ತಿಕ್ಕಿನವು ಪೂರ ಪಾಡೊಂದಿತ್ತೆ ಅಂಚ. ಅಂಚ ಆರ್ಲ ಪನೊಂದಿತ್ತೆರ್ ಕೂಜಲ್ ಫುಲ್ ಡ್ರೈ ಆದ್ ಪೋತುಂಡು. ಐರ್ದ್ ಬೊಕ್ಕ ಮೂಲು ಇತ್ತೆ ಕೂಜಲ್ ಕಟ್ ಮಲ್ತ್ದಾಂಡ್. ಇತ್ತೆ ಉಂದಾವೊಂದುಲ್ಲೆರ್. ಎಂಕ್ ಉಂದಾಯಿ ಬೊಕ್ಕ ಒಂತೆ ಖುಷಿ ಆಂಡ್. ಐರ್ದ್ ಒಂಜಿ ಉಂದು ಇತ್ತುಂಡತೆ ಎಂಚಲಾ ಯಾವೊಂದಿತ್ತುಂಡು ಎಂಚ ತೋಜುವೆನ ದಾದನ ಪಂದ್. ಜಿಯನ್ನ ಪೊಪ್ಪ ಪಂಡ ಏನ ಪನ್ಪೆರ ದಾದನ ಪಂಡ ಆರ್ ಕೂಜಲ್ ಕಟ್ ಮಲ್ಪರ ಪಂದಿತ್ತೆರ್. ಆಂಡಲ ಎಂಚ ಒಟ್ಟಾರೆ ತೋಜುಂಡು ಕೂಡ ಐಕ್ಲ ನೆರ್ಪೆರ್ ಪೋಡಿಗೆಲ ಆವೊಂದಿತ್ತುಂಡು ಎಂಕ್. ಜಿಯಾನ್ ಇಂಜೆಕ್ಷನ್ ಕೊರ್ತನತೆ ಪಾಪ ಕೈ ತೆರ್ಪರ್ಲ ಆಪುಜಿಗೆ ಮೂಲು ಕುಲ್ದೆ. ಯಾನ್ ಬರಫುಂಡತೆ ಐನ್ ಇಂಚ ಕುಂಟುಡು ಪತ್ತುದು ಪಾಡ್ರ ಪಂತೆರ್, ಐಕೋಸ್ಕರ ಪಾಡೊಂದುಲ್ಲೆ. ಪಾಪ ತೋಜುಂಡು. ಏಪ 1.5 ವರ್ಷದ ಇಂಜೆಕ್ಷನ್ ಇಪ್ಪುಂಡು ಕಾರುಗ್ ಕೈಕ್ ಅಂದ್ ಅಂಚೆನೆ ಮಲ್ತೊಂದುಲ್ಲೆ ಪಾಪ. ಬಲೆಪ್ಪು ಜ್ವರ ಅಂಡಲ ಇಜ್ಜಿ ಬೇನೆ ಜ್ವರ ಬರ್ಪುಂಡಪ್ಪ ಎಲ್ಲ ಮುಟ್ಟ ಗುಣ ಆಪುಂಡು ಅವೇ. ಎನ್ನ ಕೂಜಾಲಿನ ಇತ್ತ ಕ್ಲಿಪ್ ಪಾಡ್ರಲ್ಲ ಅಪ್ಪುಜಿ, ಬುಡ್ತೆ ಬುಡೋಡ ಆಪುಂಡು ಕೂಜಾಲ. ಆಂಡಲ ಏನ ಜಿಲ್ಲೆ ಕ್ಲಿಪ್ ಪಾಡ್ ಬಿಡ್ತೆ ಇಲ್ಲ ಅಡಿಪುನ ಗೆಡ್ಡೆ ಆಪುಜತೆ ಬುಡೊಂದು ಕುಲ್ಲಾರ. ಅಂಚ ಯಾನ್ಲ ಜಿಯಾನ್ ನೊಟ್ಟುಡು ಜೀದನ್ ಲಾಯ್ಕ್ ಮಲ್ತದು. ಅಂಚ ಬೊಕ್ಕ ನಡುಟು ಬುಲ್ಪರ ಶುರು ಮಲ್ತೆ, ಐಕೋಸ್ಕರ ಲಕ್ಕಿನಿ. ಅಂಚ ಇನಿ ರಾತ್ರಿ ಅಂತ ನಿದ್ರೆ ಇಜ್ಜಿ, ಇನಿ ಇಂಕ್ಲೆ ಜಾಗರಣೆ ಇಪ್ಪು ಎಲ್ಲಿ ಎಪ್ಪುನಾಗ ಲಂಚೇನಿ ಫುಲೋ ನೋಡಿತ್ತೇನೆ ಪತ್ತೊಂದು. ಅಂಚ ಬರಫ್ ದೀಕ ಕೂಡ ಬಲೆ ಜೊತೆ ಒಂದು ಪನ್ಪುನು ಮಮ್ಮಿ ಏನಾರು ಒಂಚೂರು ಲಕ್ಕ ಒಂದು. ಅಂಚ ಕೈ ಅಡಿಕೆ ಮಾಡ್ದು ಚೆಪ್ಪೊಡ್ಚಿ ಅವೇ. ಓಕೆ. ಜಿಯಾನಿಗೆ ಯಾನ್ ಬರಪ್ತ ಒಂದು ಕೊರ್ಪೆ ಬನ್ನಿಗೆ ಬೊಡ್ಚಿಗೆ ಆನೆ ಕೊರ್ಪೆಗೆ ಓಡಪ್ಪ ಇಂಜೆಕ್ಷನ್ ಕೊರ್ನಿ ಇತ್ತ ಪತ್ತು ದೇರಿಗೆ ಆಯನ ಕೈನ. ಯಾನ್ ತಪ್ಪು ಮಲ್ತನು ಬಟನ್ ದಾಯಗ ಅಂಗಿ ಪಾಡ್ದು ಇತ್ತೋಡು ತಪ್ಪು. ಎಂಕ್ಲ ಗೊತ್ತಿತ್ತೀಜತ್ತ ಓಡೆ ಕೊರ್ಪೇರಿಂದು ಮಿತ್ತು ಪತ್ತು ಇಂಜೆಕ್ಷನ್ ಕೊರ್ತನಡೆ. ಬರಫ್ ಒಂಚೂರು ತಾಗಂಡು ಇಡ್ಡೆ ಅವನದೆ. ಕೂಜಲ್ ಕಟ್ ಮಲ್ತಿ ಬೊಕ್ಕ ಏನ ಲುಕ್ ಚೇಂಜ್ ಆತಂಡ ಐನ ಅಂಚೆನೆ ಉಂಡ ಅಂದ್ ಪಲ್ಲೆ ನಿಕುಲು. ಎಂಕಂತ ಮಸ್ತ್ ಇಷ್ಟ ಅಂಡ್ ಇಂಚ ಯಾನ್ ಆನಿಯವರೆಲ್ಲ ಕಟ್ ಮಲ್ತಿತ್ತೈತೆ. ಅಂಚ ಇತ್ತೊಂದು ಚೂಡಿದಾರ ಪಾಡ್ದನೆ ತುಲೆ ಇಂಚ ತೋಜೊಂದುಲ್ಲ ಅಂದ್. ಎಡ್ಡೆ ತೋಜುಂಡ ಎಡ್ಡೆ ತೋಜ್ಜ ಅತ್ ದುಂಬುದನೆ ಕೂಜಲ್ ಎನ್ನ ಎಡ್ಡೆ ಇತ್ತಂಡ ಅಂದ್ ಪಲ್ಲೆ. ಅಂಡ ಎಂಕ್ ಒಂಚೂರುಂದ ಒಂದುಂಡು ದಾದ ಪಂಡ ಚೂರು ಈ ತಂಡಲ ಉದ್ದ ದೀದಿತ್ತೋಲಿ ಇಂದ ಕೂಜಲ್. ಯಾನ್ ಪಂಡೆ ಈ ತುದ್ದ ಅಂದ್ ಬೊಕ ಅರ್ ಕಟ್ ಮಲ್ತಿದ ಅದಿತ್ತಂಡು ಪಂಡ ಅಕುಲು ಪಂಡೇರ್ ಸ್ಟೆಪ್ ಕಟ್ಟದು ಕುದ್ಯನ ಎಡ್ಡೆ ತೋಜುಂಡು ಇರೆಗಂದ್. ಅಂಚ ಅದು ಈತ್ ಕಟ್ ಮಲ್ತದನ ನಿಕುಲು ಪಲ್ಲೆ ಎಂಕ್ ಎಡ್ಡೆ ತೋಜುನ ಅಂದ್. ಪಂಡ ಏಪಲ ಒಂಜೇ ಸ್ಟೈಲ್ ಇಪ್ಪುನೇರ್ದ್ ಈ ಸರ್ತಿ ಡಿಫ್ರೆಂಟ್ ಮಲ್ದೆನ್ ಕೂಜಲ್ ಕಟ್. ಅಂಚ ಪಿರ ಹೊಡ್ದನೆ ಪಿರ ಹೊಡ್ಲ ಅಂಚೆನೆ ಸ್ಟೆಪ್ ಸ್ಟೆಪ್ ಉಂಡು. ಅಂಚ ಜಿಯನ್ನ ಪೊಪ್ಪ ಪಪ್ಪು ಕಡಪುರಿಯ ಶೋಕ್ ತೋಜುಂಡು ಮಂಡೀರ್. ಅಂಚ ಹಾಂ ಇತ್ತೆ ಕೂಜಲ್ ಕಟ್ ಮಲ್ತ್ ನಾನಿ ಕೂಜಲ್ಡೆ ಕೈ ಇಪ್ಪುಂಡು ನಮನ. ಅಂಚ ಯಾನ್ ಎಲ್ಲೆ ನಿಮ್ಮಿ ವೀಡಿಯೋ ಮಲ್ಪುನಾಗ ಫುಲ್ ರೆಡಿ ಆದ್ ಕೂಜಲ್ ಪೂರ ಸೆಟ್ ಮಲ್ತದ ಐಡ್ದ್ ಬೊಕ್ಕ ನಿಕ್ಲೆಗ್ ನಿಕ್ಲೆಗ್ ತುಜಪವೆ. ಇತ್ತೆ ಯಾನ್ ದಾದ ಪಂಡ ಬತ್ತದು ಕೂಜಲ್ ಕಟ್ ಮಲ್ತಿ ಬೊಕ್ಕ ತರೆಕ್ ಮೀಯತೆ. ತರೆಕ್ ಮೀದು ಎಂದಲ ಕೂಜಲ್ದ ಪೂರ ಸೆಟ್ ಮಲ್ಪರ ಪೋದಿತ್ತಿಜಿ, ಖಾಲಿ ಒಂಜಿ ಕಟ್ ಕ್ಲಿಪ್ ಪಾಡ್ದಿತ್ತ. ಇನ್ನು ಇತ್ತೆ ಬುಡ್ಪಾದ್ ನಿಕ್ಲೆ ತುಜಪ್ಪಾಯಿನಿ. ತುಕ ಎಲ್ಲದ ವೀಡಿಯೋ ಯಾನ್ ಫುಲ್ ಸೆಟ್ ಮಲ್ತದು ತುಜಪವೆ. ಅಕ್ಲೆ ಅಪ್ಪ ನಿಕುಲ್ ಪನ್ಲೆ ಎಂಕ್ ಎಂಚ ತೋಜುಂಡು ಒಂದು ಸ್ಟೆಪ್ ಕಟ್ ಕೂಜಲ್.